ನಮಸ್ಕಾರ. ಸುಜ್ಞಾನ ಸಿಂಧು ವಾಹಿನಿಯ ಎಲ್ಲಾ ವೀಕ್ಷಕರುಗಳಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಯುಗಸ್ಯ ಆದಿ ಅಂತ ನಿರ್ವಚನ ಮಾಡ್ತಾರೆ. ಯುಗ ಅಂತ ಹೇಳುವಾಗ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತಲೂ ಕೂಡ ನಾವು ಅರ್ಥ ಮಾಡ್ತೇವೆ. ಆದ್ರೆ ಇಲ್ಲಿ ಯುಗಾದಿ ಅಂತ ಹೇಳಿದ್ರೆ ಹೊಸ ಸಂವತ್ಸರದ ಪ್ರಾರಂಭ, ಹೊಸ ವರ್ಷದ ಪ್ರಾರಂಭ ಅಂತ ನಾವು ಚಿಂತನೆಯನ್ನು ಮಾಡಬೇಕು. ಅದು ಯುಗಾದಿ ಅಂತ ವಿಶೇಷವಾಗಿ ಕರೆಯಲ್ಪಡುವಂಥದ್ದು. ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರಥಮ ದಿನವನ್ನು, ಪಾಡ್ಯವನ್ನು ಯುಗಾದಿ ಅಂತ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಯುಗಾದಿಯ ಬಗ್ಗೆ ಪುರಾಣಗಳಲ್ಲೂ ಕೂಡ ಪ್ರಸ್ತಾಪ ಉಂಟು. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಸೃಷ್ಟಿಯನ್ನು ಪ್ರಥಮವಾಗಿ ಪ್ರಾರಂಭ ಮಾಡಿದ್ದು ಇದೇ ಯುಗಾದಿಯ ದಿನ ಮುಂಜಾನೆ ಮುಂಜಾನೆ ಬೆಳಗಿನ ರೇವತಿ ನಕ್ಷತ್ರದಲ್ಲಿ ಅಂತ ಹೇಳಲಾಗಿದೆ. ಅದೇ ರೀತಿಯಾಗಿ ಭಗವಂತನ ಮತ್ಸ್ಯಾವತಾರ, ಮೊಟ್ಟ ಮೊದಲ ಅವತಾರವಾದಂತಹ ಮತ್ಸ್ಯಾವತಾರ ಆರಂಭವಾದದ್ದು ಕೂಡ ಈ ಯುಗಾದಿಯ ದಿನದಂದೇ ಅಂತ ಹೇಳಲಾಗುತ್ತದೆ. ಈ ರೀತಿಯಾಗಿ ಪುರಾಣ ಪ್ರಕಾರವಾಗಿಯೂ ಪೌರಾಣಿಕವಾಗಿಯೂ ಜೊತೆಗೆ ಪ್ರಾಕೃತಿಕವಾಗಿಯೂ ಕೂಡ ಅತ್ಯಂತ ವಿಶೇಷತೆಯನ್ನು ಒಳಗೊಂಡಂತಹ ಒಂದು ದಿನ ಅಂತ ಹೇಳಿದ್ರೆ ಇದು ಯುಗಾದಿ. ನಾವು ಈ ದಿನ ಒಟ್ಟು ನಮ್ಮ ಈ ಪ್ರಕೃತಿಯನ್ನು ನೋಡಿದ್ರೆ ಪ್ರಕೃತಿ ಅತ್ಯಂತ ಸಂತೋಷದಿಂದ ನಳನಳಿಸ್ತಾ ಇರುತ್ತದೆ. ಎಲ್ಲಾ ಕಡೆಯಲ್ಲಿ ಹೊಸತನವನ್ನು ನಾವು ಕಾಣುತ್ತೇವೆ. ಗಿಡಮರ ಬಳ್ಳಿಗಳೆಲ್ಲವೂ ಕೂಡ ಹಳೇ ಎಲೆಗಳನ್ನೆಲ್ಲ ಕಳಚಿಕೊಂಡು ಹೊಸತಾಗಿ ಚಿಗುರನ್ನು ತಾನು ಹೊದ್ದುಕೊಂಡು ನವನವೀನ ರೀತಿಯಲ್ಲಿ ತಾನು ಕಂಗೊಳಿಸ್ತಾ ಇರ್ತದೆ. ಹೀಗಾಗಿ ಪ್ರಾಕೃತಿಕವಾಗಿಯೂ ಕೂಡ ಈ ಯುಗಾದಿ ದಿವಸ ಎಲ್ಲಾ ಕಡೆ ಹುಮ್ಮಸ್ಸನ್ನು ನಾವು ಕಾಣ್ತೇವೆ ಹಾಗೂ ನವೀನತೆಯನ್ನು ಈ ದಿನ ನಾವು ಕಾಣ್ತೇವೆ. ಯುಗಾದಿಯ ದಿವಸ ವಿಶೇಷವಾಗಿ ಮನ್ಮಥನನ್ನು ಆರಾಧನೆಯನ್ನು ಮಾಡ್ತೇವೆ. ಮಾಡುವಂತಹ ಕ್ರಮ ಅನೇಕ ಕಡೆಗಳಲ್ಲಿಯೂ ಕೂಡ ಉಂಟು. ಮನ್ಮಥನ ಆರಾಧನೆ ಯಾಕೆ ಅಂದ್ರೆ ಯುಗಾದಿಯ ದಿನ ಎಲ್ಲಾ ಕಡೆಯಲ್ಲಿಯೂ ಕೂಡ ನವೀನತೆ, ನೂತನತೆ ಅಂತ ಹೇಳುವಂಥದ್ದು ಹೇಗೆ ಚಿಮ್ಮುತ್ತಾ ಇರುತ್ತದೋ ಅದೇ ರೀತಿಯಾಗಿ ಎಲ್ಲಾ ಪ್ರಾಣಿಗಳಲ್ಲಿಯೂ ಪಕ್ಷಿಗಳಲ್ಲಿಯೂ ಕೀಟಗಳಲ್ಲಿಯೂ ಮನುಷ್ಯರಲ್ಲಿಯೂ ಕೂಡ ಈ ಶೃಂಗಾರ ಭಾವನೆ ಅಂತ ಹೇಳುವಂಥದ್ದು ಅದು ಎದ್ದು ಬಂದಿರುತ್ತದೆ ಈ ಚೈತ್ರ ಮಾಸದಲ್ಲಿ ಅಂತ ಹೇಳುವಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಗವಂತನ ಮನ್ಮಥ ರೂಪವನ್ನು ಆರಾಧನೆಯನ್ನು ಮಾಡ್ತಾರೆ ಅಂತ. ಅಂದ್ರೆ ಒಟ್ಟಾರೆಯಾಗಿ ಪ್ರಕೃತಿಯೇ ತಾನು ಸೃಷ್ಟಿ ಯಜ್ಞದಲ್ಲಿ ತೊಡಗಿದೆಯೋ ಏನೋ ಅಂತ ಹೇಳುವಂತಹ ರೀತಿಯಲ್ಲಿ ಭಾಸವಾಗುವಂಥದ್ದು ಈ ವಸಂತ ಕಾಲದಲ್ಲಿ. ಗೀತೆಯಲ್ಲಿ ಭಗವಂತನೇ ಹೇಳಿದ್ದಾನೆ, ಋತೂನಾಂ ಕುಸುಮಾಕರಃ ಅಂತ. ಅಂದ್ರೆ ಋತುಗಳಲ್ಲಿ ನಾನು ವಸಂತ ಋತು ಅಂತ. ಅಷ್ಟೊಂದು ವಿಶೇಷವಾದದ್ದು ಈ ಯುಗಾದಿ ಅಂತ ಹೇಳುವಂಥದ್ದು. ಇನ್ನು ಈ ಯುಗಾದಿಯನ್ನು ಅಂದ್ರೆ ಈ ಯುಗಾದಿಯಿಂದ ನಂತರದ 9 ದಿವಸಗಳನ್ನು ವಸಂತ ನವರಾತ್ರಿ ಅಂತ ಕೂಡ ಕರೀತಾರೆ. ಯಾವ ರೀತಿ ಶರದೃತುವಿನಲ್ಲಿ ಬರುವಂತಹ ನವರಾತ್ರಿಯನ್ನು ಶರನ್ನವರಾತ್ರಿ ಅಂತ 9 ದಿನಗಳ ಕಾಲ ನಾವು ಆಚರಣೆಯನ್ನು ಮಾಡ್ತೇವೋ ಹಾಗೆ ಇದು ವಸಂತ ನವರಾತ್ರಿ. ಯುಗಾದಿಯ ಪಾಡ್ಯದಿಂದ ಹಿಡಿದು ಅಲ್ಲಿ ರಾಮನವಮಿಯವರೆಗಿರುವಂತಹ ದಿನವನ್ನು ವಸಂತ ನವರಾತ್ರಿ ಅಂತ ಆಚರಣೆಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿಯೂ ಕೂಡ ಶರನ್ನವರಾತ್ರಿಯ ರೀತಿಯಲ್ಲಿಯೇ ವಿಶೇಷವಾಗಿ ದುರ್ಗಾರಾಧನೆಗಳನ್ನೆಲ್ಲ ಶಾಕ್ತೇಯರು ಮಾಡಿದ್ರೆ, ವೈಷ್ಣವರು ವಿಶೇಷವಾಗಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡುವಂಥದ್ದು, ರಾಮಸ್ವರೂಪಿಯಾದಂತಹ ಭಗವಂತನ ಆರಾಧನೆಯನ್ನು ಮಾಡುವುದು, ಅಲ್ಲದೆ ಮಹಾವಿಷ್ಣುವಿನ ದೇವಸ್ಥಾನಗಳಲ್ಲೆಲ್ಲ ವಿಶೇಷವಾದಂತಹ ಜಾತ್ರಾ ಮಹೋತ್ಸವಗಳನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ಕಾಣ್ತೇವೆ, ಇದೇ ವಸಂತ ನವರಾತ್ರಿಯ ಈ ಸಂದರ್ಭದಲ್ಲಿ. ಅಲ್ಲದೆ ಯಾವಾಗ ಈ 9ನೇ ದಿನ ಮುಕ್ತಾಯವಾಗುತ್ತದೋ ಆ ನವಮಿ ದಿನ ವಿಶೇಷವಾಗಿ ರಾಮನವಮಿಯನ್ನು ಆಚರಿಸ್ತೇವೆ. ಹಾಗಾಗಿ ಈ ವಸಂತ ನವರಾತ್ರಿಯು ಕೂಡ ಅತ್ಯಂತ ಹೆಚ್ಚು ಶ್ರೇಷ್ಠವಾದದ್ದು ಹಾಗೂ ಈ ಚೈತ್ರ ಮಾಸದ ಈ ನವರಾತ್ರಿ ಅತ್ಯಂತ ಪ್ರಾಮುಖ್ಯವನ್ನು ಕೂಡ ಪಡೆದದ್ದು ಅಂತ. ಇನ್ನೀಗ ವಿಶೇಷವಾಗಿ ಈ ಯುಗಾದಿ ಹಬ್ಬದ ಆಚರಣೆಯನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಯುಗಾದಿಗೆ ಸಿದ್ಧತೆಯನ್ನು ಹಿಂದಿನ ದಿನ ಅಮಾವಾಸ್ಯೆಯ ದಿನದಿಂದಲೇ ನಾವು ಪ್ರಾರಂಭವನ್ನು ಮಾಡ್ತೇವೆ. ಮನೆಯನ್ನೆಲ್ಲ ಶುಚಿಗೊಳಿಸುವುದಿರ್ಬೋದು, ಎಲ್ಲ ಮನೆಗಳಿಗೆಲ್ಲ ತಳಿರು ತೋರಣಗಳನ್ನು ಕಟ್ಟುವಂಥದ್ದು. ಆಗಷ್ಟೇ ಮಾವಿನ ಮರ ಚಿಗುರಿ ತಾನು ಫಲವನ್ನು ಕೊಡ್ತಾ ಇರುತ್ತದೆ. ಚಿಗುರಿದಂತಹ ಮಾವಿನ ಆ ಚಿಗುರುಗಳನ್ನು ತಂದು ಮನೆಗೆಲ್ಲ ಕಟ್ಟಿ ತೋರಣಗಳ ಮುಖಾಂತರ ಸಿಂಗರಿಸುವಂಥದ್ದು. ಇದೆಲ್ಲ ಎಂತೂ ಸಿದ್ಧತೆಗಳು ನಡೀತದೆ. ತಳಿರು ತೋರಣಗಳಿಂದ ಮನೆಯನ್ನು ಅಲಂಕರಿಸುವ ಜೊತೆಯಲ್ಲಿಯೇ ದೇವರ ಮುಂದೆ ಕಣಿಯನ್ನು ಇಡುವಂಥದ್ದು ಅಂತ ಹೇಳುವಂತಹದ್ದೊಂದು ಸಂಪ್ರದಾಯ ನಮ್ಮಲ್ಲೆಲ್ಲ ತಾನು ಆನೋಚಾನವಾಗಿ ನಡ್ಕೊಂಡು ಬಂದಂಥದ್ದು. ಏನಿದು ಕಣಿಯನ್ನು ಇಡುವುದು ಅಂದ್ರೆ, ಮುಂಚಿನ ದಿವಸ ರಾತ್ರಿಗೆ ಮನೆಯನ್ನೆಲ್ಲ ಶುದ್ಧ ಮಾಡಿದಂತಹ ಹೆಂಗಳೆಯರು ದೇವರ ಮುಂದೆ ಶುಭ ವಸ್ತುಗಳನ್ನು ಇಡ್ತಾರೆ. ಅಂದ್ರೆ ನಮ್ಮ ಹೊಸ ಸಂವತ್ಸರ ಆರಂಭವಾಗಿದೆ, ಹೊಸ ವರ್ಷ ಸನಾತನ ಧರ್ಮದ ಈ ಆಚರಣೆಯಲ್ಲಿ ಇವತ್ತಿನಿಂದ ಹೊಸ ಸಂವತ್ಸರ ಆರಂಭ, ಶುಭ ವಸ್ತುಗಳನ್ನು ಭಗವಂತನ ಮುಂದೆ ಇಡುವಂಥದ್ದು. ಅಂದ್ರೆ ದೊಡ್ಡದಾದಂತಹ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಅಕ್ಕಿ, ತೆಂಗಿನಕಾಯಿ, ಅದೇ ರೀತಿಯಾಗಿ ಈ ಚೈತ್ರ ಮಾಸದಲ್ಲಿ ಎಲ್ಲಾ ಮರಗಿಡಗಳು ಕೂಡ ಫಲವನ್ನು ಹೊತ್ತುಕೊಂಡು ತಾವು ನಿಂತಿರುತ್ತದೆ. ಹಾಗೆ ಈ ಚೈತ್ರ ಮಾಸದಲ್ಲಿ ಯಾವುದೆಲ್ಲ ಲಭ್ಯವಿದೆಯೋ ಫಲಗಳು ಅದೆಲ್ಲವನ್ನೂ ತಂದು ತರಕಾರಿಗಳನ್ನು ಕೂಡ ಭಗವಂತನ ಮುಂದೆ ಇಡುವಂಥದ್ದು. ಮಾವಿನ ಹಣ್ಣು ಇರಬಹುದು, ಸೌತೆಕಾಯಿ ಇರಬಹುದು, ಅದೇ ರೀತಿಯಾಗಿ ಪೇರಳೆ ಹಣ್ಣು, ಹೀಗೆ ಲಭ್ಯ ಇರುವಂತಹ ದ್ರಾಕ್ಷೆ ಹಣ್ಣು, ಈ ಹಣ್ಣನ್ನೆಲ್ಲ ತಂದು ಆ ಹರಿವಾಣದಲ್ಲಿ ಅಕ್ಕಿ, ತೆಂಗಿನಕಾಯಿ, ಹಣ್ಣು, ತರಕಾರಿಗಳು, ಜೊತೆಗೆ ಹೊಸ ವಸ್ತುಗಳು, ಹೊಸ ವಸ್ತ್ರಗಳು, ಆಭರಣಗಳು, ಹಣ, ಇದೇ ರೀತಿ ಏನೆಲ್ಲ ಶುಭ ಅಂತ ನಮ್ಗೆ ಅನ್ನಿಸ್ತದೋ, ಕನ್ನಡಿ, ಜೊತೆಯಲ್ಲಿ ಪಂಚಾಂಗ, ಇವಿಷ್ಟೆಲ್ಲವನ್ನೂ ಕೂಡ ಭಗವಂತನ ಮುಂದೆ ಮುಂಚಿನ ದಿವಸ ರಾತ್ರಿ ಇಡುವಂಥದ್ದು. ಇದನ್ನು ಕಣಿ ಇಡುವುದು ಅಂತ ಹೇಳ್ತಾರೆ. ಇದನ್ನು ಇಟ್ಟು ಮನೆಯನ್ನೆಲ್ಲಾ ಶುಚಿಗೊಳಿಸಿ ಆ ದಿವಸ ರಾತ್ರಿ ಮಲಗುವಂಥದ್ದು. ಮರುದಿನ ಯುಗಾದಿ ದಿನ ಮುಂಜಾನೆ ಬ್ರಾಹ್ಮೀ ಮುಹೂರ್ತದಲ್ಲಿ ಮನೆಯವರೆಲ್ಲರೂ ಎದ್ದು ನೇರವಾಗಿ ಕಣ್ಣು ಬಿಟ್ಟು ಇನ್ಯಾವುದನ್ನೂ ನೋಡ್ಲಿಕ್ಕಿಲ್ಲ, ಹಾಸಿಗೆಯಿಂದ ಕಣ್ಣು ಮುಚ್ಚುತ್ತಲೇ ಎದ್ದು ಬಂದು ಮೊಟ್ಟ ಮೊದಲ ಬಾರಿಗೆ ಹಿಂದಿನ ದಿನ ರಾತ್ರಿಗೆ ನಾವೆಲ್ಲವನ್ನೂ ಪೇರಿಸಿ ಆ ಕಣಿಯನ್ನು ಸಿದ್ಧ ಮಾಡಿ ಏನಿಟ್ಟಿರ್ತೇವೋ ಆ ಕಣಿಯ ದರ್ಶನವನ್ನು ಮಾಡುವುದು. ಯುಗಾದಿಗೂ ಕಣಿಯನ್ನಿಡ್ತಾರೆ, ವಿಷುವಿಗೂ ಕಣಿಯನ್ನಿಡುವಂತ ಕ್ರಮ ಉಂಟು. ವಿಷು ಸೌರಮಾನ ಯುಗಾದಿ, ನಾವ್ ಇವಾಗ ಇಲ್ಲಿ ಮಾತಾಡ್ತಾ ಇರುವಂತದ್ದು ಚಾಂದ್ರಮಾನ ಯುಗಾದಿಯ ಪದ್ಧತಿಗಳನ್ನೆಲ್ಲ. ಹಾಗೆ ಚಾಂದ್ರಮಾನ ಯುಗಾದಿಗೂ ಕೂಡ ಈ ರೀತಿ ಕಣಿಯನ್ನಿಡುವಂಥದ್ದು. ಮುಂಜಾನೆ ಎದ್ದು ಬಂದು ಆ ಶುಭ ವಸ್ತುಗಳ ದರ್ಶನವನ್ನು ಮಾಡ್ತಾ ಈ ವರ್ಷವಿಡೀ ನಮಗೆ ಶುಭವಾಗ್ಲಿ ಅಂತ ಹೇಳುವಂತದ್ದೊಂದು ಇದರ ಹಿಂದೆ ಇರುವಂತಹ ಆಶಯ.
ಅದನ್ನು ದರ್ಶಿಸಿ ಆನಂತರ ನೇರವಾಗಿ ಹೋಗಿ ಅಭ್ಯಂಜನ ಸ್ನಾನವನ್ನು ಮಾಡುವಂಥದ್ದು. ನಮ್ಮ ಈ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ಆಚರಣೆಗಳು ಕೂಡ ಪ್ರಾರಂಭವಾಗುವಂಥದ್ದು ಅಭ್ಯಂಜನ ಸ್ನಾನದೊಂದಿಗೆ ಅಂತ. ಅಭ್ಯಂಜನ ಸ್ನಾನದಿಂದ ಆಗುವಂತಹ ಲಾಭಗಳು ನಮಗೆ ಗೊತ್ತು. ಮನಸ್ಸೆಲ್ಲವೂ ಪ್ರಫುಲ್ಲಿತವಾಗುತ್ತದೆ, ಮುಂತಾದ್ದೆಲ್ಲವೂ ಕೂಡ. ದೇಹೋ ದೇವಾಲಯ ಪ್ರೋಕ್ತಃ ಅಂತ, ನಮ್ಮ ಶರೀರವೇ ಒಂದು ದೇವಾಲಯ ಇದ್ದಂತೆ ಅಂತ ಹೇಳುವಂತಹ ನಂಬಿಕೆ ನಮ್ಮ ಧರ್ಮದಲ್ಲಿರುವುದರಿಂದಾಗಿ ಮೊಟ್ಟ ಮೊದಲ ಬಾರಿಗೆ ಅಭ್ಯಂಗ ಸ್ನಾನವನ್ನು ಮನೆಯವರೆಲ್ಲರೂ ಮಾಡುವಂಥದ್ದು. ಮಕ್ಕಳಿಗೆ ವಿಶೇಷವಾಗಿ ತಾಯಂದಿರು ಅಭ್ಯಂಜನ ಸ್ನಾನವನ್ನು ಮಾಡಿಸುವಂಥದ್ದು. ಆ ನಂತರ ನೇರವಾಗಿ ದೇವರ ಹತ್ರ ಬರುವಂಥದ್ದು. ಆ ನಂತರ ಮನೆಯಲ್ಲಿದ್ದಂತಹ ಎಲ್ಲಾ ಹಿರಿಯರಿಗೂ ಕೂಡ ವಂದಿಸಿ ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳುವಂಥದ್ದು. ಹೊಸ ಬಟ್ಟೆಗಳನ್ನು ಏನು ದೇವರ ಹತ್ರ ಇಟ್ಟಿದ್ರೋ ಅದನ್ನೇ ತಾವು ಧರಿಸಿಕೊಳ್ಳುವಂಥದ್ದು. ಧರಿಸಿಕೊಂಡು ಭಗವಂತನ ಮುಂದೆ ಬಂದು ಕೈಯಲ್ಲಿ ಗಂಧಾಕ್ಷತೆಗಳನ್ನು ಹಿಡಿದುಕೊಂಡು ಹೊಸದಾದ ಸಂಕಲ್ಪವನ್ನು ನಾವು ಮಾಡಬೇಕು. ನಾವು ಯಾವಾಗ್ಲೂ ಹೊಸ ವರ್ಷ ಅಂತ ಯಾವಾಗ ಕ್ಯಾಲೆಂಡರ್ ವರ್ಷ ಪ್ರಾರಂಭವಾಗ್ತದೋ ಆವಾಗ ನಾವು ಈ ನ್ಯೂ ಇಯರ್ ರೆಸಲ್ಯೂಷನ್ ಅಂತ ಏನು ನಾವು ನಮ್ಮಷ್ಟಕ್ಕೆ ಅಂದ್ಕೊಳ್ತೇವೆ, ಈ ವರ್ಷದಲ್ಲಿ ನಾನು ಇಂಥದ್ದನ್ನೆಲ್ಲ ಸಾಧಿಸಬೇಕು ಅಂತ. ಇದು ನಮ್ಮ ಸನಾತನ ಧರ್ಮದಲ್ಲಿ ನಾವು ಯುಗಾದಿ ದಿನ ಮಾಡ್ತೇವೆ. ಕೈಯಲ್ಲಿ ಗಂಧಾಕ್ಷತೆಗಳನ್ನೆಲ್ಲ ನಾವು ಹಿಡ್ಕೊಂಡು ನಾವು ಸಂಕಲ್ಪ ಮಾಡಬೇಕು. ಈ ವರ್ಷದಲ್ಲಿ ನಾನು ನನ್ನನ್ನು ಹೇಗೆ ಉತ್ತಮಗೊಳಿಸಬೇಕು, ನನ್ನ ಗುರಿಗಳೇನು, ನನ್ನ ಏನೆಲ್ಲ ನ್ಯೂನತೆಗಳುಂಟು ಅದೆಲ್ಲವನ್ನೂ ದಾಟಿ ನಾನು ಹೊಸ ದಿಕ್ಕಿಗೆ, ಹೊಸ ಜೀವನದ ಕಡೆಗೆ, ಹೊಸತನಕ್ಕೆ ನಾನು ಪ್ರಯಾಣ ಮಾಡುವುದು ಹೇಗೆ, ಎಲ್ಲವನ್ನೂ ಕಳ್ಕೊಳ್ಳುವ ಹೊಸದಾದಂತಹ ವ್ಯಕ್ತಿತ್ವ ನನ್ನದಾಗಬೇಕು, ಈ ವರ್ಷದ ನನ್ನ ಸಾಧನೆಗಳೇನಿರಬೇಕು, ಇದೆಲ್ಲವನ್ನೂ ಕೂಡ ನಾವು ಸಂಕಲ್ಪ ಮಾಡುವಂಥದ್ದು ಈ ಹೊತ್ತಿನಲ್ಲಿ ಭಗವಂತನ ಮುಂದೆ ಅಂತ ಹೇಳುವಂಥದ್ದು. ಈ ರೀತಿ ಸಂಕಲ್ಪ ಆದ ನಂತರ ಬ್ರಹ್ಮದೇವರನ್ನು ವಿಶೇಷವಾಗಿ ಪೂಜಿಸುವಂತಹ ಒಂದು ಪದ್ಧತಿಯು ಉಂಟು. ನಾವೆಲ್ಲ ತಿಳಿದ ಹಾಗೆ ಬ್ರಹ್ಮದೇವರಿಗೆ ಈ ನಮ್ಮ ಲೋಕದಲ್ಲಿ ಮೂರ್ತಿ ಪೂಜೆ ಅಂತ ಹೇಳುವಂಥದ್ದಿಲ್ಲ. ಆದ್ರೆ ಯುಗಾದಿ ದಿನ ಭಗವಂತ ಬ್ರಹ್ಮದೇವರು ತಾವು ಸೃಷ್ಟಿಯನ್ನು ಮಾಡಿದ್ರು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಂಡೆವು. ಹಾಗಾದಾಗ ಬ್ರಹ್ಮದೇವರನ್ನು ವಿಶೇಷವಾಗಿ ಈ ಯುಗಾದಿಯ ದಿನ ಮುಂಜಾನೆ ನಾವೆಲ್ಲರೂ ಪೂಜಿಸಬೇಕು ಅಂತ ಈ ಪದ್ಧತಿಯು ಕೂಡ ಉಂಟು. ಬ್ರಹ್ಮದೇವರು ಕಮಲಾಸನರಾಗಿದ್ದಾರೆ, ಕಮಲದ ಮೇಲೆ ತಾವು ಆಸೀನರಾಗಿದ್ದಾರೆ, ಬಿಳಿಯ ಗಡ್ಡ, ಬಿಳಿಯ ಕೂದಲನ್ನು ಹೊಂದಿದ್ದಾರೆ, ಚತುರ್ಮುಖ ಅವರಿಗಿದೆ. ಇಂತಹ ಚತುರ್ಮುಖ ಬ್ರಹ್ಮನನ್ನು ಈ ದಿನ ಆರಾಧನೆ ಮಾಡಬೇಕು. ಹೀಗೆ ಬ್ರಹ್ಮದೇವರ ಉಪಾಸನೆಯ ನಂತರ ಕುಲದೇವರ ಪೂಜೆಯನ್ನು ಮಾಡಬೇಕು. ಕುಲದೇವರ ಪೂಜೆ ಆದ ನಂತರ ವಿಶೇಷವಾಗಿ ಅಗ್ನಿಯನ್ನು ಪೂಜಿಸುವಂತಹ ಒಂದು ಪದ್ಧತಿಯು ಉಂಟು. ಈ ಯುಗಾದಿಯ ದಿನ ಅಗ್ನಿ ಅತ್ಯಂತ ಚಿಕ್ಕ ರೂಪದಲ್ಲಿ ತಾನು ಕಾಣಿಸಿಕೊಂಡಿರ್ತಾನಂತೆ. ಅಂದ್ರೆ ಈ ದಿನ ಆತನನ್ನು ಯವೆಷ್ಟಿ ಅಂತ ಕರೀತಾರೆ. ಅತ್ಯಂತ ಚಿಕ್ಕ ರೂಪದಲ್ಲಿ ಅಗ್ನಿ ಇರ್ತಾನೆ ಅಂತ. ವಿಶೇಷವಾಗಿ ಅಗ್ನಿ ಎಲ್ಲಾ ದೇವತೆಗಳಿಗೂ ಕೂಡ ನಾವು ಕೊಟ್ಟಂತಹ ಹವಿಸ್ಸನ್ನು ಕೊಂಡೋಗಿ ತಲುಪಿಸುವಂತಹ ಕೆಲಸವನ್ನು ಮಾಡುವಂತವನು. ಹಾಗಾಗಿ ಈ ದಿನ ವಿಶೇಷವಾಗಿ ಅಗ್ನಿಯನ್ನು ಕೂಡ ಆರಾಧನೆಯನ್ನು ಮಾಡ್ತಾರೆ ಅಂತ ಹೇಳುವಂಥದ್ದು.
ಆ ನಂತರ ನೈವೇದ್ಯದ ವಿಚಾರಕ್ಕೆ ಬಂದ್ರೆ, ಈ ನೈವೇದ್ಯವನ್ನು ಪ್ರತಿಯೊಬ್ಬರೂ ಕೂಡ ಅವರವರ ದೇಶ, ಕಾಲ, ಮನೆತನ, ಅವರವರ ಸಂಪ್ರದಾಯದಲ್ಲಿ ಯಾವ ರೀತಿಯಾಗಿ ಅಳವಡಿಸಿಕೊಂಡು ಬಂದಿದ್ದಾರೋ, ಪಾಲಿಸಿಕೊಂಡು ಬಂದಿದ್ದಾರೋ ಅದೇ ರೀತಿಯಾಗಿ ತಾವು ಕೂಡ ಪಾಲಿಸಿಕೊಂಡು ಹೋಗಬೇಕು. ಯಾವುದೇ ರೀತಿಯಾದಂತಹ ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಷ್ಯಗಳು ಏನೆಲ್ಲ ನಮ್ಮ ಸಂಪ್ರದಾಯದಲ್ಲಿ ನಾವು ದೇವರಿಗೆ ನೈವೇದ್ಯ ಮಾಡ್ತೇವೋ ಅದೆಲ್ಲವನ್ನೂ ಕೂಡ ಮಾಡಿ ಇಡಬಹುದು. ಇದರಲ್ಲೆಲ್ಲ ವ್ಯತ್ಯಾಸ ಇರ್ಬೋದು ಮಾಡುವಂತಹ ವ್ಯಂಜನಗಳಲ್ಲಿ. ಆದ್ರೆ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಕಡೆಯಲ್ಲಿಯೂ ಕೂಡ ಇಡುವಂತಹ ಒಂದು ಆಚರಿಸುವಂತಹ ಹಾಗೂ ಪಾಲನೆ ಮಾಡಿಕೊಂಡು ಬಂದಿರುವಂತಹ ಒಂದು ನೈವೇದ್ಯವೂ ಹೌದು, ನಾವು ತೆಗೆದುಕೊಳ್ಳುವಂಥದ್ದು ಹೌದು, ಆಚರಣೆಯಲ್ಲಿ ಇರುವಂತದ್ದು ಹೌದು. ಅದು ಏನು ಅಂತ ಹೇಳಿದ್ರೆ ಬೇವು ಬೆಲ್ಲ. ಬೇವು ಬೆಲ್ಲವನ್ನು ಭಗವಂತನಿಗೂ ಸಮರ್ಪಣೆಯನ್ನು ಮಾಡಬೇಕು, ಜೊತೆಗೆ ನಾವುಗಳು ಕೂಡ ಬೇವು ಬೆಲ್ಲವನ್ನು ತೆಗೆದುಕೊಳ್ಳುವಂಥದ್ದು ಈ ದಿನದ ವಿಶೇಷ. ನಮ್ಮ ಸನಾತನ ಧರ್ಮದ ಆ ಒಂದು ಚಿತ್ರಣವೇ, ಆ ಒಂದು ವಿಚಾರವೇ ಎಷ್ಟೊಂದು ಉನ್ನತವಾದದ್ದು ಅಂತ ಹೇಳುವಂಥದ್ದು ನಾವಿಲ್ಲಿ ತಿಳ್ಕೊಳ್ಬೇಕು. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಬೇವು ಬೆಲ್ಲವನ್ನು ಯಾಕೆ ನಾವು ಈ ದಿನ ತಕ್ಕೊಳ್ತೇವೆ, ಯಾಕೆ ಇದನ್ನು ಭಗವಂತನಿಗೆ ವಿನಿಯೋಗಿಸಿ ನಾವು ಕೂಡ ತೆಗೆದುಕೊಳ್ತೇವೆ ಅಂತ ಹೇಳಿದ್ರೆ, ಬೇವು ಅಂತ ಹೇಳುವಂಥದ್ದು ಕಷ್ಟದ ಸಂಕೇತ, ದುಃಖದ ಸಂಕೇತವಾದ್ರೆ ಬೆಲ್ಲ ಸುಖದ ಪ್ರತೀಕವಾಗಿ ಅಲ್ಲಿ ಉಂಟು. ನಮ್ಮ ಈ ಒಂದು ವರ್ಷ, ಈ ಒಂದು ಸಂವತ್ಸರದ ಆದಿಯಲ್ಲಿ ನಾವು ಬೇವು ಬೆಲ್ಲವನ್ನು ಸ್ವೀಕರಿಸಿ ಪ್ರಾರ್ಥನೆ ಮಾಡ್ಕೊಳ್ಳುವುದೇನು ಅಂದ್ರೆ, ಸುಖ ದುಃಖಗಳು ಎರಡೂ ನಮಗೆ ಈ ವರ್ಷ ಬಂದಾಗ ನಾವದನ್ನು ಸಮಾನವಾಗಿ ಸ್ವೀಕರಿಸುವಂತಹ ಬುದ್ಧಿಯನ್ನು ನನಗೆ ಕೊಡು ಪರಮಾತ್ಮ ಅಂತ ಗೀತೆಯಲ್ಲೇ ಭಗವಂತ ಹೇಳಿದ್ದಾನೆ. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭವು ಜಯಾಜಯವು ಅಂತ. ಸುಖಗಳು ಬಂದಾಗ, ದುಃಖಗಳು ಬಂದಾಗ, ಲಾಭ ಬಂದಾಗ, ಅದೇ ರೀತಿಯಾಗಿ ನಷ್ಟ ಬಂದಾಗ, ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ಸಮಾನವಾದಂತಹ ಮನಸ್ಸು ನಮ್ಮದಾಗಿರಬೇಕು ಅಂತ. ಈ ರೀತಿ ಕಷ್ಟಕ್ಕೂ ಕೂಡ ಮೊದಲೇ ನಮ್ಮ ಮನಸ್ಸನ್ನು ನಾವು ಸಿದ್ಧ ಮಾಡಿಟ್ಟುಕೊಳ್ಳುವಂಥದ್ದು ಇದು ನಮ್ಮ ಸನಾತನ ಧರ್ಮದ ಈ ಒಂದು ಹಿರಿತನ, ಈ ಒಂದು ಶ್ರೇಷ್ಠತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಬೇವು ಬೆಲ್ಲವನ್ನು ನಾವು ಸ್ವೀಕರಿಸುವಂಥದ್ದು, ಮನೆ ಮಂದಿ ಎಲ್ಲಾ ಹಂಚಿಕೊಂಡು ತಿಂದು ಆ ನಂತರ ಬಂದವರೆಲ್ಲರಿಗೂ ಕೂಡ ಬೇವು ಬೆಲ್ಲವನ್ನು ಕೊಡುವಂಥದ್ದು ವಿಶೇಷವಾಗಿ ಯುಗಾದಿಯ ಒಂದು ಸಂಪ್ರದಾಯಗಳಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದು ಅಂತ. ಆನಂತರ ಯುಗಾದಿಯ ದಿನ ವಿಶೇಷವಾಗಿ ಗುರುಗಳ ಆರಾಧನೆಯನ್ನು ಮಾಡ್ತಾರೆ. ಗುರುಗಳನ್ನು ಮನೆಗೆ ಕರೆಯಿಸಿ ಗುರುಗಳಿಗೆ ಅವರನ್ನು ಯಥೋಚಿತ ಸತ್ಕಾರಗಳನ್ನು ಮಾಡುವಂಥದ್ದು. ಕೇವಲ ಗುರುಗಳನ್ನು ಮಾತ್ರ ಅಲ್ಲ, ಅವರ ಪತ್ನಿಯನ್ನು, ಅವರ ಮಕ್ಕಳು, ಅವರ ಸಂಸಾರ ಏನುಂಟು ಅದೆಲ್ಲವನ್ನೂ ಕೂಡ ಒಂದಷ್ಟು ದಕ್ಷಿಣೆಗಳನ್ನು, ದಾನಗಳನ್ನು ಕೊಟ್ಟು ಅವರನ್ನು ತೃಪ್ತಿಪಡಿಸುವಂಥದ್ದು. ಈ ರೀತಿಯಾದಂತಹ ಆಚಾರವೂ ಕೂಡ ಇಲ್ಲಿ ನಡೆದುಕೊಂಡು ಬಂದಿದೆ. ಹೀಗೆ ಯಾವಾಗ್ಲೂ ಕೂಡ ದೈವಂ ಮಾನುಷ ರೂಪೇಣ ಅಂತ ಹೇಳ್ತಾರೆ. ದೇವರನ್ನು ಅವನದ್ದೇ ಸೃಷ್ಟಿಯಾದಂತಹ ಮನುಷ್ಯರಲ್ಲಿ ನಾವು ಕಾಣುವಂಥದ್ದು ಅಂತ. ವಿಶೇಷವಾಗಿ ದಂಪತಿ ಆರಾಧನೆಯನ್ನು ಮಾಡುವಂಥದ್ದು, ಮುತ್ತೈದೆ ಆರಾಧನೆಯನ್ನು ಮಾಡುವುದು, ಬ್ರಾಹ್ಮಣ ಪೂಜೆಯನ್ನು ಮಾಡುವಂಥದ್ದು, ಇದೆಲ್ಲ ಯೋಗ್ಯರಾದವರನ್ನು ಕರೆಸಿ, ಅರ್ಹತೆ ಇದ್ದವರನ್ನು ಕರೆಸಿ, ಅನುಷ್ಠಾನಗಳಲ್ಲೆಲ್ಲ ತಾವು ನಿಷ್ಠೆಯಿಂದ ಇರುವವರನ್ನು ಕರೆಸಿ ಅವರಿಗೆ ಗೌರವವನ್ನು ಸೂಚಿಸುವಂಥದ್ದು, ಇದೆಲ್ಲ ಈ ದಿನ ಮಾಡುವಂತಹ ವಿಶೇಷ. ಇನ್ನು ಈ ದಿನ ನಾವು ಬೇವು ಬೆಲ್ಲವನ್ನು ಸ್ವೀಕರಿಸುವಾಗ ಒಂದು ಶ್ಲೋಕವನ್ನು ಹೇಳ್ತಾರೆ. ಆ ಶ್ಲೋಕ ಯಾವುದು ಅಂತ ಹೇಳುವಂಥದ್ದನ್ನು ನಾವಿವಾಗ ನೋಡುವ.
ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತ ಹೇಳುವಂತಹ ಶ್ಲೋಕ. ಈ ಶ್ಲೋಕವನ್ನು ಉಚ್ಚರಿಸ್ತಾ ನಾವು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಬೇಕು ಅಂತ. ವಿಶೇಷವಾಗಿ ಯುಗಾದಿ ಅಂತ ಹೇಳುವಂಥದ್ದು ಎಲ್ಲಾ ಬಂಧುಗಳು ಬಾಂಧವರು ಸೇರಿಕೊಂಡು ಆಚರಿಸುವಂತಹ ಹಬ್ಬ. ಹೀಗಾಗಿಯೇ ನಮ್ಮ ಈ ಸನಾತನ ಧರ್ಮದಲ್ಲಿ ಅನೇಕ ಹಬ್ಬಗಳು, ಒಂದೊಂದು ಮಾಸಕ್ಕೂ ಕೂಡ ಅನೇಕ ಅನೇಕ ಹಬ್ಬಗಳನ್ನು ನಾವು ಕಾಣ್ತೇವೆ. ನಮಗೆ ಯಾವುದೋ ಒಂದು ಮದರ್ಸ್ ಡೇ, ಫಾದರ್ಸ್ ಡೇ, ಆ ಡೇ ಈ ಡೇ ಅಂತ ವಿಶೇಷವಾದಂತಹ ಡೇಗಳು ನಮ್ಮಲ್ಲಿಲ್ಲ. ಯಾಕಂದ್ರೆ ಈ ಹಬ್ಬಗಳೇ ಆವಾಗಾವಾಗ ಬಂದು ಬಂದು ಹತ್ತತ್ತು ದಿವಸಗಳಿಗೊಂದೊಂದು ಹಬ್ಬಗಳು ಬಂದು ಎಲ್ಲಾ ಕುಟುಂಬಗಳು, ಕುಟುಂಬದವರು ಎಲ್ಲರೂ ಸೇರಿಕೊಂಡು ಕಲೆತು ಒಂದಾಗಿ ಆಚರಿಸಲಿಕ್ಕೆ ಒಂದು ದಾರಿಯಾಗಿ ನಿಲ್ಲುತ್ತದೆ ಈ ಹಬ್ಬಗಳೆಲ್ಲವೂ ಕೂಡ ಅಂತ. ಹಾಗಾಗಿ ಯುಗಾದಿ ದಿನ ಪ್ರತಿ ಒಬ್ಬರೂ ಕೂಡ ಮನೆಯ ಸದಸ್ಯರು ಇವತ್ತಿನ ಕಾಲದಲ್ಲಿ ಯಾವ್ಯಾವುದೋ ಊರಲ್ಲಿ ಇರ್ತಾರೆ, ಎಲ್ಲರೂ ಕೂಡ ಈ ಹಬ್ಬದ ನೆವನವನ್ನಾದ್ರೂ ಮಾಡಿಕೊಂಡು ಜೊತೆಯಾಗಿ ಸೇರಿಕೊಂಡು ಎಲ್ಲರೂ ಜೊತೆಯಾಗಿ ಊಟ ಮಾಡಿಕೊಂಡು ದೇವರ ಪೂಜೆಯನ್ನೂ ಮಾಡುತ್ತಾ ಸಂತೋಷದಲ್ಲಿ ಆ ಒಂದು ದಿನವನ್ನು ಕಳೆಯುವಂಥದ್ದು ಅಂತ. ನಮಗೆ ಭಗವದಾರಾಧನೆಯೂ ಬೇಕು, ಜೊತೆಯಲ್ಲಿ ಜೀವನ ಪ್ರೀತಿಯೂ ಬೇಕು. ಎರಡನ್ನೂ ಇಟ್ಟುಕೊಂಡು ಈ ಹಬ್ಬವನ್ನು ನಾವು ಆಚರಿಸಬೇಕು. ಎಲ್ಲರೂ ಜೊತೆಯಾಗಿ ಸೇರಿಕೊಂಡು ಆಟ ಆಡುವಂಥದ್ದು, ಕುಣಿಯುವಂಥದ್ದು, ವಿಶೇಷವಾಗಿ ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳಿದ್ದಾಗ ಮಾತ್ರ ಮನೆಯಲ್ಲಿ ಯಾವುದೇ ಒಂದು ಹಬ್ಬಕ್ಕೆ ಮೆರುಗು ಬರ್ಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ ಆ ಹೆಣ್ಣು ಮಕ್ಕಳು, ಆ ಹೆಂಗಸರು, ಆ ನಾರಿ ಅಂತ ಹೇಳುವಂಥದ್ದಕ್ಕೆ ವಿಶೇಷವಾದಂತಹ ಪ್ರಾಧಾನ್ಯತೆ ನಮ್ಮ ಸನಾತನ ಧರ್ಮದಲ್ಲಿ ನಾವು ಕಾಣಬಹುದು. ನಾರಿ ಸಮಾಜದ ಶಕ್ತಿ ಅಂತ ಹೇಳುವಂತಹ ರೀತಿಯಲ್ಲಿ. ಹಾಗಾಗಿ ಈ ದಿನ ವಿಶೇಷವಾಗಿ ಹೆಣ್ಣು ಮಕ್ಕಳು ಮನೆಯೊಳಗೆ ಸಂತೋಷದಿಂದ ನಲಿದಾಡ್ತಾ ಇದ್ರೆ ವರ್ಷವಿಡೀ ಮಹಾಲಕ್ಷ್ಮೀ ದೇವಿಯು ಅನುಗ್ರಹಿಸ್ತಾಳೆ ಅಂತ ಹೇಳುವಂತಹದ್ದೊಂದು ಪ್ರತೀತಿ. ಹೀಗೆ ಸಂತೋಷದಿಂದ ಯುಗಾದಿ ಹಬ್ಬವನ್ನು ಆಚರಿಸಬೇಕು. ಯುಗಾದಿ ಅಂತ ಹೇಳುವಂಥದ್ದು ಕಾಮ್ಯ ವ್ರತವೂ ಕೂಡ ಹೌದು ಅಂತ. ಅಂದ್ರೆ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಇದು ಎಲ್ಲವೂ ಬೇಕು. ಆದ್ರೆ ಯುಗಾದಿ ಧರ್ಮವನ್ನು, ಅರ್ಥವನ್ನು, ಕಾಮವನ್ನು, ಯೋಗವನ್ನು, ಭೋಗವನ್ನು ಎರಡನ್ನೂ ಕೂಡ ನಾವು ಬಯಸಿ ಮಾಡುವಂತಹ ಒಂದು ಹಬ್ಬ ಅಂತ. ಅಂದ್ರೆ ಭೋಗ ಬೇಕು, ಆದ್ರೆ ಯೋಗವೇ ಪ್ರಾಧಾನ್ಯತೆ ಉಳ್ಳದ್ದು. ನಾವು ಧರ್ಮ, ಅರ್ಥ, ಕಾಮ ಈ ಮೂರರ ಮುಖಾಂತರ ಈ ಮೂರನ್ನೂ ಕೂಡ ಇಲ್ಲಿ ಈ ಶರೀರ ಇದ್ದಾಗ ಪಾಲನೆಯನ್ನು ಮಾಡ್ತಾ ಮಾಡ್ತಾ ಮೋಕ್ಷಕ್ಕೆ ಹೋಗುವಂತಹ ದಾರಿಯನ್ನು ನಾವು ಕಂಡುಕೊಳ್ಳಬೇಕು ಅಂತ ಸಂತೋಷದಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಯಾವುದೇ ರೀತಿಯಾದಂತಹ ವಿಕೃತ ಆಚಾರ ವಿಚಾರಗಳಿಗೆ ಮನಸ್ಸನ್ನು ಕೊಂಡೋಗುವಂಥದ್ದಲ್ಲ. ಸನಾತನ ಧರ್ಮ ಯಾವ ರೀತಿಯಾದಂತಹ ಪರಂಪರೆಯನ್ನು ಹಾಕಿಕೊಟ್ಟಿದೋ ಆ ರೀತಿಯಲ್ಲೇ ನಡೆಯುವಂಥದ್ದು. ಅಲ್ಲದೆ ಯುಗಾದಿಯ ದಿನದಿಂದ ಆರಂಭವಾಗುವಂತಹ ಈ ಸಂವತ್ಸರ ಏನಿದೆ, ಇದು ಈ ಹೊಸ ಸಂವತ್ಸರ ವಿಶ್ವಾವಸ್ ಸಂವತ್ಸರ ಅಂತ ಭಾನುವಾರ ದಿವಸ ಆರಂಭವಾಗ್ತಾ ಇದೆ. ಯುಗಾದಿಯ ದಿನ ಆದಿತ್ಯವಾರ ರವಿವಾರ ಬಂದಿದೆ. ಅಂದ್ರೆ ಈ ಇಡೀ ಸಂವತ್ಸರಕ್ಕೆ ಅಧಿಪತಿ ಸೂರ್ಯನಾಗಿದ್ದಾನೆ. ಇಲ್ಲೊಂದು ಚಿಂತನೆ ಉಂಟು, ಏನು ಅಂದ್ರೆ ಯುಗಾದಿ ಯಾವ ದಿನ ಆರಂಭವಾಗುತ್ತದೋ, ಯಾವ ದಿನ ಯುಗಾದಿ ಬರ್ತದೋ, ಆ ದಿನ ಯಾರು ಯಾರ ದಿನ ಆಗಿದೋ ಅದೇ ಗ್ರಹ ಆ ಇಡೀ ಸಂವತ್ಸರಕ್ಕೆ ತಾನು ರಾಜನಾಗಿರ್ತಾನೆ ಅಂತ. ಆದಿತ್ಯವಾರ ಆಗಿರುವುದ್ರಿಂದ, ಭಾನುವಾರ ರವಿವಾರ ದಿನ ಯುಗಾದಿ ಬಂದಿರುವುದ್ರಿಂದ ಈ ಇಡೀ ವಿಶ್ವ ಸಂವತ್ಸರಕ್ಕೆ ರಾಜನಾಗಿ ಆ ಸೂರ್ಯದೇವನೇ ತಾನಿದ್ದಾನೆ ಅಂತ ಹೇಳುವಂತಹ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಇದಕ್ಕೆ ವಿಶೇಷವಾದಂತಹ ಆಧಾರಗಳೆಲ್ಲ ನಮಗೆ ಧರ್ಮ ಸಿಂಧು, ಅದೇ ರೀತಿಯಾಗಿ ಇನ್ನು ಅನೇಕ ಗ್ರಂಥಗಳಲ್ಲಿಯೂ ಕೂಡ ನಾವು ಕಾಣ್ತೇವೆ, ಪುರಾಣಗಳಲ್ಲಿಯೂ ಕೂಡ ಈ ಬಗ್ಗೆ ಎಲ್ಲ ಉಲ್ಲೇಖಗಳು ಸಿಗ್ತದೆ ಅಂತ. ಇನ್ನೊಂದು, ಯುಗಾದಿಯ ದಿನ ಅತ್ಯಂತ ಶ್ರದ್ಧೆಯಿಂದ ಆಚರಣೆ ಮಾಡಲೇಬೇಕಾದಂತಹ ಇನ್ನೊಂದು ಕೆಲಸ ಏನು ಅಂತ ಹೇಳಿದ್ರೆ, ಇನ್ನೊಂದು ಕಾರ್ಯ ಅದುವೇ ಪಂಚಾಂಗ ಶ್ರವಣ ಅಂತ. ಪಂಚಾಂಗ ಶ್ರವಣವನ್ನು ಈ ದಿನ ನಿಷ್ಠೆಯಿಂದ ಮಾಡಲೇಬೇಕು. ಪಂಚಾಂಗ ಶ್ರವಣ ಅಂತ ಹೇಳಿದ್ರೆ ಈ ವರ್ಷದಲ್ಲಿ ಯಾವ ರೀತಿಯಾಗಿ ಗ್ರಹಗಳು, ನಕ್ಷತ್ರಗಳು ಎಲ್ಲವೂ ಕೂಡ ಕಾರ್ಯನಿರ್ವಹಿಸ್ತದೆ ಹಾಗೂ ಇವುಗಳ ಕಾರ್ಯ ಪ್ರಕೃತಿಯ ಮೇಲೆ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರ್ತದೆ, ಇದೆಲ್ಲವನ್ನೂ ಕೂಡ ಪಂಚಾಂಗ ನಮಗೆ ತಿಳಿಸಿಕೊಡ್ತದೆ ಅಂತ. ಪಂಚಾಂಗ ಅಂತ ಹೇಳುವಂಥದ್ದು ಕೇವಲ ಮೌಢ್ಯತೆ ಅಲ್ಲ, ಇದರ ಹಿಂದೆ ವೈಜ್ಞಾನಿಕವಾದಂತಹ ಸತ್ಯವೂ ಉಂಟು. ಯಾವುದೋ ಕಾಲದಲ್ಲಿ ಯಾವಾಗ ಏನಾಗುತ್ತದೆ ಅಂತ ಹೇಳುವಂಥದ್ದನ್ನು ಹಿಂದೆ ಎಷ್ಟೋ ಕಾಲಗಳ ಹಿಂದೆನೆ ಇಂಥದ್ದೇ ದಿನ ಗ್ರಹಣ, ಇಂಥದ್ದೇ ದಿನ ಈಗೀಗೆ ಪ್ರಕೃತಿಯಲ್ಲಿ ಯಾವ ಯಾವ ರೀತಿಯಾದಂತಹ ಬದಲಾವಣೆ ಇದೆಲ್ಲವನ್ನೂ ಕೂಡ ಬರೆದಿಟ್ಟಿದ್ದಾರೆ. ಹಾಗಾಗಿ ಈ ದಿನ ವಿಶೇಷವಾದಂತಹ ಪಂಚಾಂಗ ಶ್ರವಣವನ್ನು ಮಾಡಬೇಕು. ರಾಶಿ ಫಲಗಳನ್ನಿರ್ಬೋದು, ಸಂವತ್ಸರ ಫಲಗಳನ್ನಿರ್ಬೋದು, ಇದೆಲ್ಲವನ್ನೂ ಕೂಡ ಯೋಗ್ಯರಾದಂತಹ ಜ್ಯೋತಿಷರನ್ನು ಕರೆದು ಅವರನ್ನು ಕೂತುಕೊಳ್ಳಿಸಿ, ಅವರನ್ನು ಗೌರವಿಸಿ, ಅವರ ಮುಖಾಂತರ ಪಂಚಾಂಗ ಶ್ರವಣವನ್ನು ಎಲ್ಲರೂ ಮಾಡುವಂಥದ್ದು. ಇದಕ್ಕೆ ಯಾವುದೇ ಜಾತಿಯಾಗ್ಲಿ, ವರ್ಣವಾಗ್ಲಿ, ವಯಸ್ಸಾಗ್ಲಿ ಯಾವುದೇ ಭೇದ ಇಲ್ಲ. ಎಲ್ಲರೂ ಯುಗಾದಿಯ ದಿನ ಪಂಚಾಂಗ ಶ್ರವಣವನ್ನು ಮಾಡಲೇಬೇಕು. ಇದೆಲ್ಲ ಆಚರಣೆಗಳು ಯುಗಾದಿಯಲ್ಲಿ ಅತ್ಯಂತ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ ಅಂತ ಹೇಳುವಂಥದ್ದು. ಈ ರೀತಿಯಾಗಿ ಸಂತೋಷದಿಂದ, ಸಂಭ್ರಮದಿಂದ, ಸಂತುಷ್ಟರಾಗಿ ನಾವು ಯುಗಾದಿಯ ಹಬ್ಬವನ್ನು ಆಚರಿಸುವ ಈ ಇಡೀ ವರ್ಷವೂ ಕೂಡ ಸಂತುಷ್ಟರಾಗಿರುವಂತಹ ಕಡೆಗೆ ನಾವು ಸಂಕಲ್ಪವನ್ನು ಮಾಡುವ. ಗೀತೆಯಲ್ಲಿ ಭಗವಂತನೇ ಹೇಳಿದ್ದಾನೆ, ಸಂತುಷ್ಟ ಸತತಂ ಯೋಗಿ ಅಂತ. ಸಂತುಷ್ಟರಾಗಿದ್ದವರೇ ಯಾವಾಗ್ಲೂ ಕೂಡ ಜೀವನದಲ್ಲಿ ಮೇಲ್ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ, ಯೋಗ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ ಸಂತುಷ್ಟರಾಗುವಂತಹ ಕಡೆಗೆ ನಾವು ಪ್ರಯತ್ನವನ್ನು ಮಾಡುವ ಅಂತ. ಇಡೀ ಜಗತ್ತಿಗೆ ಶಾಂತಿಯನ್ನು, ಪ್ರೀತಿಯನ್ನು, ಆಧ್ಯಾತ್ಮಿಕ ಸತ್ವವನ್ನು ತಿಳಿಸಿಕೊಟ್ಟಂತಹ ವಿಶ್ವಗುರು ನಮ್ಮ ಭಾರತ. ಹಾಗಾಗಿ ಈ ಭಾರತೀಯರು ಅಂತ ಅನ್ನಿಸಿಕೊಳ್ಳುವಂತಹ ನಾವು ಯಾವಾಗ್ಲೂ ಕೂಡ ಕತ್ತಲೆಯಲ್ಲದೆ ಬೆಳಕಿನಲ್ಲಿ ನಾವು ರಮಿಸೋಣ, ಬೆಳಕಿನಲ್ಲಿರುವಂತಹ ಅಭ್ಯಾಸವನ್ನು ನಾವು ಮಾಡೋಣ, ಸಾತ್ವಿಕತೆಯನ್ನು ನಮ್ಮದಾಗಿಸಿಕೊಳ್ಳುವ, ಹೊಸ ವರ್ಷಕ್ಕೆ ಹೊಸ ಸಂಕಲ್ಪವನ್ನು ಮಾಡುವ. ಪ್ರತಿಯೊಬ್ಬರೂ ಕೂಡ ನಾವು ನಮ್ಮ ನಮ್ಮ ಔನ್ನತ್ಯದ ಕಡೆಗೆ ಗಮನ ಕೊಟ್ಟಾಗ, ನಮ್ಮ ನಮ್ಮ ಸಂಸ್ಕಾರಗಳನ್ನು ಹೆಚ್ಚಿಸಿಕೊಳ್ಳುವುದರ ಕಡೆಗೆ ನಾವು ಗಮನ ಕೊಟ್ಟಾಗ ಸಮಾಜ ತನ್ನಿಂದ ತಾನಾಗೇ ಬದಲಾಗುತ್ತದೆ. ಹಾಗಾಗಿ ಇಂತಹ ಹೊಸ ಹೊಸ ಮೌಲ್ಯಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡುವ, ಹೊಸ ವರ್ಷ ಸತ್ ಸಂಕಲ್ಪವನ್ನು ಮಾಡುವ. ಈ ಹೊಸದಾಗಿ ಆರಂಭವಾದಂತಹ ವಿಶ್ವಾವಸು ಸಂವತ್ಸರ ಅದು ನಮ್ಮೆಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ, ನಮ್ಮೆಲ್ಲರ ಮನದಲ್ಲಿ ಸಚ್ಚಿಂತನೆಗಳನ್ನು ಬೆಳಗಿಸಲಿ, ಎಲ್ಲರಿಗೂ ಒಳ್ಳೆಯದಾಗ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಶುಭವಾಗ್ಲಿ, ಮಂಗಳವಾಗ್ಲಿ. ಶ್ರೀಕೃಷ್ಣಾರ್ಪಣಮಸ್ತು.